ನಮಸ್ತೆ ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ದಾವಣಗೆರೆ ಜಿಲ್ಲಾ ಯುವಕ ಘಟಕದ ಅಧ್ಯಕ್ಷ ರಾಘವೇಂದ್ರ GP ಮಾತಾಡೋದು. ನೋಡಿ, ಇಲ್ಲಿ ಏನು ತೋರಿಸ್ತಾ ಇದೀವಿ, ದಾವಣಗೆರೆ ಚಿಗಟೇರಿ ಆಸ್ಪತ್ರೆ ಅಂತೇಳಿ ಸರ್ಕಾರಿ ಆಸ್ಪತ್ರೆ. ಈ ಸೀಲಿಂಗು ಇನ್ನು ಒಂದು 1.5 hour ಮುಂಚಿತವಾಗಿ ಬಿದ್ದಿದೆ. ಇಲ್ಲಿ ಇದೇ ಸ್ಥಳದಲ್ಲಿ ಒಂದು ಪೇಷಂಟ್ ಇತ್ತಂತೆ. ಆ ಪೇಷಂಟು ಯಾವ ರೀತಿ ಇದೆ ಅಂತೇಳಿ ನಮಗೂ ಕೂಡ ತೋರಿಸ್ತಾ ಇಲ್ಲ. ಕಾರಣ ಇಷ್ಟೇ, ಅಲ್ಲಿ ಇದಕ್ಕೂ ಹೋಗಿದ್ದಾರೆ, ಎಕ್ಸ್ರೇಗೆ ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ನೋಡಿ, ದಾವಣಗೆರೆ ಹಾಸ್ಪಿಟ್ಲ್ ಈ ಥರ ವ್ಯವಸ್ಥೆ ಇದೆ. ಎಲ್ಲಿ ನೋಡಿದರೂ ಸಮೇತ ಸೀಲಿಂಗ್ ಸರಿ ಇಲ್ಲ, ಹಾಸ್ಪಿಟ್ಲ್ ಫುಲ್ ಶಿಥಿಲ ವ್ಯವಸ್ಥೆಯಲ್ಲಿದೆ. ಈಗಿರುವ ಪೇಷಂಟ್ಗಳು ಇಲ್ಲಿ ಬಂದಾಗ, ಪೇಷಂಟ್ಗಳು ಇಲ್ಲಿ ಬಂದು ಅವ್ರ ಕೆಳಗಡೆ ಮಲ್ಕೊಂಡಿರ್ತಾರೆ, ಅವರ ಸ್ಥಿತಿನೇ ಚಿಂತಾಜನಕವಾಗಿರ್ತದೆ. ಅದರಲ್ಲಿ ಸಹ ಈ ಥರ ಮೇಲ್ಛಾವಣಿ ಬಿದ್ದಾಗ ಅವರ ಸ್ಥಿತಿ ಹೇಗಾಗಬಾರ್ದು. ಇಲ್ಲಿ ಯಾವುದಾದ್ರೂ ಜೀವ ಹೋದರೆ ಯಾರು ಹೊಡೆಯೋದಕ್ಕೆ? ಸರ್ಕಾರಿ ಆಸ್ಪತ್ರೆಗಳು ಈ ರೀತಿ ಶಿಥಿಲ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದನ್ನು ಸರಿ ಮಾಡ್ತಾ ಇಲ್ಲ. ಇಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳು, ರಾಜಕಾರಣಿಗಳು ಏನು ಮಾಡ್ತಾ ಅಂತ ಗೊತ್ತಿಲ್ಲ ಬಂಧುಗಳೇ. ಹಾಗಾಗಿ ದಾವಣಗೆರೆ ಚಿಗಟೇರಿ ಹಾಸ್ಪಿಟ್ಲ್ ಸುಧಾರ ತಮಗೆ ತೋರಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಎಲ್ಲಿ ನೋಡಿದರೂ ಸಹ ಶಿಥಿಲ ವ್ಯವಸ್ಥೆಯಲ್ಲಿದೆ. ಇಲ್ಲಿರ್ತಕ್ಕಂಥ ಪೇಷಂಟ್ಗಳು ಅದರ ಕೆಳಗಡೆ ಮಲ್ಕೊಂಡಿದ್ದಾರೆ. ಶಿಥಿಲ ವ್ಯವಸ್ಥೆ ಇದೆ, ಎಲ್ಲಿ ಬೇಕಾದ್ರೂ ಯಾವಾಗ ಬೇಕಾದ್ರೂ ಬೀಳುವಂಥ ಚಾನ್ಸಸ್ ಇದೆ. ಇಲ್ಲಿರ್ತಕ್ಕಂಥ ಈ ಬೆಡ್ ಖಾಲಿ ಇರ್ತಕ್ಕಂಥ ಬೆಡ್ಡಲ್ಲಿ ಇರ್ತಕ್ಕಂಥ ವ್ಯಕ್ತಿ ಅನಾರೋಗ್ಯ ಸ್ಥಿತಿಯಲ್ಲಿ ಮಲ್ಕೊಂಡಿದ್ರು, ಅವ್ರ ಮೇಲೆ ಆ ಚಾವಣಿ ಬಿದ್ದಿದೆ. ಅವರನ್ನು ತಮಗೆ ತೋರಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಎಕ್ಸ್ರೇ ಕರ್ಕೊಂಡು ಹೋಗಿದಾರಂತೆ.
ಹಾಗೆ ಇದು ಹಾಸ್ಪಿಟ್ಲ್ ವ್ಯವಸ್ಥೆ ತೋರಿಸಿ ಹೆಂಗಿದೆ ಗೋಡೆಗಳು.
ಅದೇ ರೀತಿ ಹಾಸ್ಪಿಟ್ಲ್ ಯಾವ ರೀತಿ ವ್ಯವಸ್ಥೆ ಇದೆ ನೋಡ್ರಿ. ಸರ್ಕಾರಿ ಹಾಸ್ಪಿಟ್ಲ್ ಮಲ್ಟಿ ಸ್ಪೆಷಾಲಿಟಿ ವ್ಯವಸ್ಥೆ ಇರ್ತಕ್ಕಂಥ ಹಾಸ್ಪಿಟ್ಲ್ಗಳು ಈಗಿನ ವ್ಯವಸ್ಥೆಗಳಲ್ಲಿ ಬರ್ತಕ್ಕಂಥ ಅನುದಾನ ಯಾವ ರೀತಿ ಬಳಕೆ ಆಗ್ತಿದೆ ಅಂತ ಗೊತ್ತಿಲ್ಲ ಬಂಧುಗಳು. ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಸರ್ಕಾರಿ ಹಾಸ್ಪಿಟ್ಲ್ ನೋಡ್ರಿ ಯಾವ ರೀತಿ ಇದೆ.
ಎಬ್ಸಿ ಕೂರಿಸಿ ಕೊಡ್ಬೇಕು.
ಅದೇ ರೀತಿ ನೋಡಿ, ನಮಗೆಲ್ಲ ತೋರಿಸ್ತಾ ಹೋಗ್ತೀವಿ ಹಾಸ್ಪಿಟ್ಲ್ ವ್ಯವಸ್ಥೆ ಯಾವ ಥರ ಇದೆ ಅಂತೇಳಿ.
ಎಲ್ಲ ಕಡೆ ಗೋಡೆಗಳು ಬಿದ್ದುಬಿಟ್ಟಿದ್ದಾವೆ. ಇವತ್ತು ಏನಾಗಿದೆಯಪ್ಪ ಅಂತಂದ್ರೆ, ಇವತ್ತು ರಾಜಕಾರಣಿಗಳು ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳು ಕಟ್ಸ್ಕೊಂಡು ಅವರು ಉದ್ಯಮ ಮಾಡೋಕ್ಕೋಸ್ಕರ, ಅವ್ರು ಬಿಸ್ನೆಸ್ ಮಾಡೋಕ್ಕೋಸ್ಕರ ಇದನ್ನ ಬಳಸ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ದಾವಣಗೆರೆ ಜಿಲ್ಲಾಸ್ಪತ್ರೆ ಇವತ್ತು ಆ 5 ತಾಲೂಕುಗಳು, 5-6 ತಾಲೂಕು, 6 ತಾಲೂಕು ಬರುತ್ತೆ. 6 ತಾಲೂಕು ಒಳಪಟ್ಟಂತ ಈ ಜಿಲ್ಲೆ ಒಳಗಡೆ ಇವತ್ತು ಒಂದು ಹಾಸ್ಪಿಟ್ಲ್ ಈ ರೀತಿ ಇದೆ. 6 ತಾಲೂಕಿಂದ ಎಲ್ಲ ಜನಗಳು ಬಂದು ಇವತ್ತು ತೋರ್ಸ್ಕೊಂಡಂತ ಆಸ್ಪತ್ರೆ ಇವತ್ತು ಹಿಂಗಿದೆ ಅಂದ್ರೆ ಯಾಕಪ್ಪ ಅಂತಂದ್ರೆ ಅದಕ್ಕೆ ಕಾರಣನೇ ಇವತ್ತಿನ ರಾಜಕಾರಣಿಗಳು ಅವ್ರದ್ದೇ ಆದಂಥ ಪ್ರೈವೇಟ್ ಹಾಸ್ಪಿಟ್ಲ್ಗಳನ್ನ ಕಟ್ಟಿಸ್ಕೊಂಡು ಅವರು ಉದ್ಯಮ ಮಾಡಕತ್ಬಿಟ್ಟಾರೆ, ಇವತ್ತು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಹಾಸ್ಪಿಟ್ಲ್ ಬಗ್ಗೆ ಯಾರು ಗಮನ ವಹಿಸ್ತಾ ಇಲ್ಲ. ಇವತ್ತು ನೋಡ್ರಿ, ಇವತ್ತು ಏನಾದರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಇವತ್ತು ಯಾರು ಹೊಣೆ, ಅದನ್ನ ನಾವು ನೋಡ್ಬೇಕಾಗತ್ತೆ.
ನೋಡಿ ನೋಡಿ, ಇಲ್ಲೆಲ್ಲ ಫುಲ್ಲು ಬೀಳುವಂಥ ವ್ಯವಸ್ಥೆ ಇದೆ. ಇದಕ್ಕೆ ಹೆಂಗೆ ಸ್ಟಿಚ್ ಮಾಡೋದು, ಇದಕ್ಕೆ ಹೆಂಗೆ ಹಾಗೆ ಲೈಟಾಗಿ ಕಟ್ಟ ಹೊಡೆದ ನೋಡಿ, ಅದು ತ್ಯಾಪೆ ಮಾಡೋದು ನೋಡ್ರಿ.
ಹಂಗಂಗೆ ತ್ಯಾಪೆ ಮಾಡ್ತಾರೆ, ಆ ತ್ಯಾಪೆ ಬೀಳುತ್ತೆ, ತ್ಯಾಪೆ ಮಾಡ್ತಾರೆ, ತ್ಯಾಪೆ ಬೀಳುತ್ತೆ.
ಈ ಕಡೆ ಎಲ್ಲ ಬೀಮ್ಸ್ಗಳೆಲ್ಲ ಬೀಳೋ
ಇದೆಲ್ಲ ನೋಡ್ರಿ. ಇಲ್ಲ, ಇದು ಈಗಾಗಲೇ ಬೀಳಂಗಿದೆ, ಇದಾಗಲೇ ನೋಡ್ರಿ, ಹೌದಾ, ಇದು ಸ್ವಲ್ಪ ಆಗಲೇ ಬೀಳಂಗಿದೆ ಇದಾಗಲೇ.
ಅದೇ ರೀತಿ ಇಲ್ಲಿ ಒಂದು ಬೀಮ್ಸ್ ನೋಡ್ರಿ ಯಾವ ತರ ಇದೆ. ಇಲ್ಲೆಲ್ಲ ಪೇಷಂಟ್ಗಳು ಇರ್ತಕ್ಕಂಥ ವಾರ್ಡ್ಗಳು ಇವೆಲ್ಲ ನೋಡಿ ಯಾವ ತರ ಇದೆ.
ಇದು ಪಿಲ್ಲರ್ಗಳು ಇವಾಗಲೇ ಪಿಲ್ಲರ್ಗಳು
ಬೀಮ್ಸ್ಗಳೆಲ್ಲ ಬೀಳಂಗಿದೆ, ಪಿಲ್ಲರ್ಗಳು ಸಮೇತ ಬೀಳಂಗಿದೆ. ಸುಮಾರು ಒಂದು ಸಾವಿರಾರು ಜನ ಇರ್ತಕ್ಕಂಥ ಒಂದು ಹಾಸ್ಪಿಟಲ್ ಇದು. ನೋಡ್ರಿ ಪಿಲ್ಲರ್ಗಳು ಯಾವ ರೀತಿ ಇದೆ, ಫುಲ್ ಶಿಥಿಲ ವ್ಯವಸ್ಥೆ ಇದೆ. ಆದ್ರೂ ಸಹ ಇದನ್ನ ದುರಸ್ತಿ ಮಾಡ್ತಕ್ಕಂಥ ಕೆಲಸ ಇಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಮಾಡ್ತಾ ಇಲ್ಲ.
ಇದೆಲ್ಲ ಪಿಲ್ಲರ್. ಈ ಪಿಲ್ಲರ್ ಮೇಲೆ ಈ ಬಿಲ್ಡಿಂಗ್ ನಿಂತಿರುತ್ತೆ, ಈ ಪಿಲ್ಲರ್ಗಳ ಮೇಲೆ ಇಂಥ ಪಿಲ್ಲರ್ಗಳೆಲ್ಲ ಇವಾಗ ಹಿಂಗೆ ಹಿಂಗೆ ಹೋಗ್ಬಿಡಮ್ ಬರ್ರಿ ಮೇಲ್ಗಡೆ. ಆವಾಗಲೇ ಬಂದ್ವಿ.
ನೋಡಿ, ಇಲ್ಲೆಲ್ಲ ಸುಮ್ಮನೆ ತ್ಯಾಪೆ ಹಾಕ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಸ್ಟಿಚ್ ಮಾಡೋದು ಹಾಗೆ ಬಿಡೋದು.
ಸುಮ್ಮನೆ ಇದಕ್ಕೆಲ್ಲ ಬಿಲ್ ಮಾಡೋದು ಮತ್ತು ದುಡ್ಡು ತಿನ್ನೋದು, ಸರ್ಕಾರ ದುಡ್ಡು ತಿನ್ನೋದು, ದುಡ್ಡು ತಿನ್ನೋದು, ದುಡ್ಡು ತಿನ್ನಕ್ಕೆ ಒಂದು ದಾರಿ ಬೇಕಷ್ಟೇ ಇವ್ರಿಗೆ.
ದುಡ್ಡು ತಿನ್ನೋದು ಸರ್.
ಏನು ಜನಗಳು ಪಾಪ ಜನಗಳು ಕಷ್ಟದಲ್ಲಿರ್ಬೇಕು, ಜನಗಳನ್ನ ಅಯ್ಯೋ ಅನ್ಸ್ಕೊಂಡು ತಿನ್ನೋದೇ ಇವ್ರ ಕೆಲಸ. ಇದೇ ಇವತ್ತಿನ ರಾಜಕಾರಣಿಗಳು ಇಂಥ ವ್ಯವಸ್ಥೆ ಮಾಡ್ತಿರೋಂಥದ್ದು. ಇದನ್ನ ನಾವು ನೋಡ್ಬೇಕು ನೋಡ್ರಿ. ಇವತ್ತು ಗೋಡೆ ಗೋಡೆ ತೋರಿಸಿದ್ದನ್ನ
ನೋಡಿ, ಎಲ್ಲ ಕಡೆ ಇದೇ ವ್ಯವಸ್ಥೆ ಇದೆ. ಇದು ಕಾಲಕ್ರಮೇಣ ಮಳೆಗಾಲದಲ್ಲಿ ಸಹ ಎಲ್ಲ ಬೀಳುವಂತ ವ್ಯವಸ್ಥೆ ಇದೆ. ಈ ತರ ಕೈಯಲ್ಲಿ ಕೆಸರು ಸಹ ಬರ್ತದೆ.
ಬೇಡ ಬಿಡ್ರಿ, ಬೇಡ. ಈ ಕಡೆ ನೋಡಿ, ಗ್ಲಾಸ್ಗಳೆಲ್ಲ ಹೊಡೆದೋಗಿದ್ದಾವೆ.
ಗ್ಲಾಸ್ ಇಲ್ಲ, ಇಲ್ಲಿ ವ್ಯವಸ್ಥೆ ಇಲ್ಲ, ಯಾವ ತರ ಇದೆ
ಕ್ಲೀನಿಂಗ್ ವ್ಯವಸ್ಥೆ ಇಲ್ಲ, ಏನಿಲ್ಲ, ಹೇಳೋರು ಕೇಳೋರು ಯಾರೂ ಇಲ್ಲ ಆ ಥರ ಇವತ್ತು ನೋಡಿ. ಇಲ್ಲೂ ಬಿದ್ದಿದೆ. ಇಲ್ಲಿ ಯಾರ ಮೇಲೆ ಬಿದ್ದಿದೆ ನಂಗೆ ಗೊತ್ತಿಲ್ಲ, ಬಟ್ ಇಲ್ಲೂ ಬಿದ್ದಿದೆ. ಮೆಟ್ಲು ಹತ್ಬೇಕಾದ್ರೆ, ಮೇಲ್ಗಡೆ ಹೋಗ್ಬೇಕಂದ್ರೆ. ಇವತ್ತು ಅದೇ ಥರ ಒಬ್ಬ ರೋಗಿ ಮೇಲೆ ಇವತ್ತು ಹಾಸಿಗೆ RCC ಬಿದ್ದು ಅವನ ಮೇಲೆ ಈಗ ಸ್ಕ್ಯಾನಿಂಗ್ ಕಳಿಸಿದಾರಂತೆ ಇಲ್ಲಿನ ಡಾಕ್ಟ್ರು. ಈಗ ಅವ್ರನ್ನೂ ಮಾತಾಡ್ಸೋಣ. ಎಲ್ಲಿ ನೋಡಿದ್ರು ಬಿರುಕು ಬಿದ್ದಿರೋ ಗಾಡಿ ಗೋಡೆಗಳು ಯಾವಾಗ ಬೀಳುತ್ತೋ ಗೊತ್ತಿಲ್ಲ, ಹಂಗಿದೆ.
ನೋಡ್ರಿ. ಟೋಟಲಿ ಫುಲ್ಲು ಕೆಳಗಿಂದ ಗ್ರೌಂಡ್ ಫ್ಲೋರ್ ಇಂದ ಹಿಡಿದು ಮೂರನೇ ಅಂತಸ್ತಿನವರೆಗೂ ಸಮೇತ ಎಲ್ಲ ಬಿರುಕು ಬಿಟ್ಟಿದೆ
ಇದು ನಮ್ಮ ಸ್ಮಾರ್ಟ್ ಸಿಟಿ, ಸ್ಮಾರ್ಟ್ ಸಿಟಿ ಮಾಡಿದ್ವಿ ನಾವು, ಅದು ಮಾಡಿದ್ವಿ ನಾವು, ಹಂಗೆ ಮಾಡಿದ್ವಿ ನಾವು, ಹಿಂಗೆ ಮಾಡಿದ್ವಿ ಅಂತಾರೆ. ಒಂದು ಜಿಲ್ಲಾ ಆಸ್ಪತ್ರೆ, ಬಡವರಿಗೆ ಒಂದು ಆಸ್ಪತ್ರೆ ನೆಟ್ಟು ಕಟ್ಟಿ ಅವರಿಗೆ ನೋಡೋಕ್ಕಾಗ್ತಿಲ್ಲ ಇಂಥ ರಾಜಕಾರಣಿಗಳು. ಅವರಿಗೆ ಓಟ್ ಕೇಳೋಕ್ಕೂ ನಾಚಿಕೆ ಆಗ್ಬೇಕು ಅವ್ರಿಗೆ. ಇಂಥ ವ್ಯವಸ್ಥೆ ಜನಗಳಿಗೆ ತಂದಿಟ್ಟಿದ್ದಾರೆ. ಅವ್ರು ಹೆಂಗಾದ್ರೂ ಮುಖ ಇಟ್ಕೊಂಡು ಹೋಗಿ ಓಟ್ ಕೇಳ್ತಾರೆ ಜನಗಳಿಗೆ ಗೊತ್ತಿಲ್ಲ.
ನೋಡ್ರಿ. ಇಲ್ಲೆಲ್ಲ ಯಾವ ರೀತಿ ವ್ಯವಸ್ಥೆ ಇದೆ, ಇಲ್ಲೆಲ್ಲ ಬಿದ್ದೋಗಿದೆ ಬಂಧುಗಳೇ. ನೋಡಿ ಇಲ್ಲಿ ವ್ಯವಸ್ಥೆ ಯಾವ ರೀತಿ ಇದೆ. ಇಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳು ಏನು ಮಾಡ್ತಿದ್ದಾರೆ, ಎಲ್ಲ ಅವರವರ ಸ್ವಂತ ಸ್ವಂತ ಹಾಸ್ಪಿಟ್ಲ್ಗಳು ಕಟ್ಟಿಸ್ಕೊಂಡು ಸರ್ಕಾರಿ ಹಾಸ್ಪಿಟ್ಲ್ಗಳಿಗೆ ಯಾವುದೇ ರೀತಿ ಒಳ್ಳೆಯ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕೆಂಬ ಭಾವನೆನೇ ಬರ್ತಾ ಇಲ್ಲ ಇಲ್ಲಿ
ಮಾಡೋರ್ಗೂ ಮಾಡಕ್ ಬಿಡಲ್ಲ ಆ ಥರ. ಇದೆಲ್ಲ ಸರಿ ಆಗ್ಬಿಟ್ರೆ ಎಲ್ಲರೂ ಸಿ ಹಾಸ್ಪಿಟ್ಲಿಗೆ ಬಂದ್ಬಿಡ್ತಾರೆ.
ಜನಸಾಮಾನ್ಯರು. ತಾವು ನೋಡಿ, ಜನಸಾಮಾನ್ಯರು ಯಾವ ರೀತಿ ಇಲ್ಲಿ ಸರ್ಕಾರಿ ಆಸ್ಪತ್ರೆಯನ್ನು ಸದುಪಯೋಗ ಪಡಿಸ್ಕೋಬೇಕಪ್ಪ, ಈ ರೀತಿ ವ್ಯವಸ್ಥೆ ಇದೆ, ಯಾರು ಬಿದ್ದು ಮೇಲೆ ಬಿದ್ದು ಸತ್ರ ಏನ್ ಗತಿ ಅಂತ ವ್ಯವಸ್ಥೆ, ಈ ರೀತಿ ವ್ಯವಸ್ಥೆ ನಮ್ಮ ದಾವಣಗೆರೆಯಲ್ಲಿದೆ. ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಈ ಸರ್ಕಾರಿ ಹಾಸ್ಪಿಟಲ್ ಬಗ್ಗೆ ಯಾರು ತಲೆ ಕೆಡಿಸ್ಕೊಂತಾರೆ ಇಲ್ಲ ಬಂಧುಗಳೇ. ಹಾಗಾಗಿ ಜನ ಎಚ್ಚೆತ್ಕೊಳ್ಬೇಕು. ನೀವು ವೋಟ್ ಮಾಡ್ತೀರಾ, ನಾವು ವೋಟ್ ಮಾಡಿ ಅವ್ರಿಗೆ ಆಯ್ಕೆ ಮಾಡಿ ಕಳ್ಸಿರ್ತೀವಿ. ಅವ್ರು ಈ ರೀತಿ ಅಂತ ಇಂಥ ಕೆಲಸಗಳನ್ನ ದುರಸ್ತಿ ವ್ಯವಸ್ಥೆಯನ್ನು ಮಾಡಿಸ್ತಾ ಇಲ್ಲ. ಸರ್ಕಾರಿ ಹಾಸ್ಪಿಟ್ಲ್ಗಳು ಸರಿ ನೀಟಾಗಿ ಇದೆ. ಮೊದಲು ಮಾನವನಿಗೆ ಬೇಕಾಗಿರೋ ಮೂಲಭೂತ ಸೌಲಭ್ಯಗಳು ಇವೇ ಸಹ ಸರಿಯಾಗಿ ದೊರೀತಾ ಇಲ್ಲ. ಹಾಸ್ಪಿಟ್ಲ್ಗಳಲ್ಲಿ ಒಳ್ಳೆ ಚಿಕಿತ್ಸೆ ದೊರೀತಾ ಇಲ್ಲ. ಹಾಸ್ಪಿಟ್ಲ್ ಬೆಡ್ ಮೇಲೆ ಮಲ್ಕೊಂಡು ರೆಸ್ಟ್ ಮಾಡೋಕ್ಕೂ ಸಹ ಒಳ್ಳೆ ರೀತಿಯಲ್ಲಿ ಬೆಡ್ ವ್ಯವಸ್ಥೆ ಇಲ್ಲ. ಯಾವ ರೀತಿ ಯಾವ ಸಮಯದಲ್ಲಾದ್ರೂ ಮೇಲ್ ಬೀಳ್ಬೇಕಂತ ಭಯದಲ್ಲಿ ಬದುಕಬೇಕಾದಂತ ಸ್ಥಿತಿ ಬಂದಿದೆ ಬಂಧುಗಳೇ.
ಇಲ್ಲಿ ಬದುಕೋಕ್ ಬರ್ಬೇಕು ಇಲ್ಲ ಸಾಯಕ್ ಬರ್ಬೇಕು ಅಂತಾನೂ ಗೊತ್ತಾಗ್ತಿಲ್ಲ. ಇಲ್ಲಿ ಜನ ಇಲ್ಲಿ ಬದುಕಬೇಕು ಅಂತ ಬರ್ಬೇಕು ಇಲ್ಲ ಸಾಯ್ಬೇಕು ಅಂತ ನಾವು ಬರ್ಬೇಕು ಇಲ್ಲಿ ಗೊತ್ತಾಗ್ತಿಲ್ಲ. ಅಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಮಾಡ್ಬಿಟ್ಟಿದ್ದಾರೆ, ಬೇಕು ಅಂತಾನೆ ಮಾಡಿದ್ದಾರೆ ಇವರೆಲ್ಲ.
ಇವಾಗ 203 4. ಇಲ್ಲೇ ಒಬ್ಬ ಪೇಷಂಟು, ಅವರೇನು ಚಾವಣಿ ಬಿದ್ದಿರೋ ಪೇಷಂಟ್ ಇಲ್ಲೇ ಅಡ್ಮಿಟ್ ಆಗಿದ್ದಾರೆ, ಸ್ಕ್ಯಾನಿಂಗ್ ಹೋಗಿದ್ರು. ಅವ್ರನ್ನ ಈಗ ಮಾತಾಡ್ಸೋಣ.
ಹಾಗಾಗಿ ಬಂಧುಗಳೇ, ತಾವುಗಳು ಜನ ಸಾಮಾನ್ಯರು ಎಚ್ಚೆತ್ಕೊಳ್ಬೇಕು. ಇಂಥ ಸಮಾಜ ನಮಗೆ ಬೇಕಾ? ಇಂಥ ವ್ಯವಸ್ಥೆ ಒಂದು ಬೇಕಾ?
ಅವನು ಯಾರೋ ಕುಕ್ಕರ್ ಕೊಟ್ಟ, ತವಾ ಕೊಟ್ಟರು, ಅದೇನೋ ಕೊಟ್ಟರು, ದುಡ್ಡು ಕೊಟ್ಟರು ಅಂತ ಅವ್ರಿಗೆ ಓಟ್ ಹಾಕಿದ್ರೆ ನಮ್ಗೆ ಇಂಥ ಪರಿಸ್ಥಿತಿ ಬಂದೇ ಬರುತ್ತೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂಥ ಪರಿಸ್ಥಿತಿ ಬರುತ್ತೆ. ನೀವು ಹಣಕ್ಕೋಸ್ಕರ ಓಟ್ ಹಾಕೋದು, ಈ ಥರ ಸಮಸ್ಯೆ ನಿರ್ಮಾಣ ನಾವೇ ಮಾಡ್ಕೊಂಡಾಗುತ್ತೆ ನೋಡಿ.
ಇವತ್ತು
ಇಂಥ ವ್ಯವಸ್ಥೆಗಳು ನಮ್ಮಲ್ಲಿ ಇದಾವೆ ಅಂತಂದ್ರೆ ಈ ಹಾಸ್ಪಿಟ್ಲ್ಗಳು ಕರೆಕ್ಟ್ ಸುಸಜ್ಜಿತವಾದಂಥ ಒಂದು ಬೆಡ್ಗಳಿಲ್ಲ, ಮೇಲ್ಛಾವಣಿ ಸರಿ ಇಲ್ಲ, ಚಿಕಿತ್ಸೆ ಸರಿಯಾಗಿ ದೊರೀತಾ ಇಲ್ಲ, ಯಾವುದೇ ರೀತಿಯ ಒಂದು ಗುಣಮಟ್ಟದ ಚಿಕಿತ್ಸೆ, ಒಂದು ಇಂಜೆಕ್ಷನ್ ಆಗಲಿ ಒಂದು ಟ್ಯಾಬ್ಲೆಟ್ ಆಗಲಿ ಸಿಗ್ತಾ ಇಲ್ಲ. ಇಲ್ಲಿರ್ತಕ್ಕಂಥ ಹಾಸ್ಪಿಟ್ಲ್ಗಳಲ್ಲಿ ಎಲ್ಲ ಹೊರಗಡೆ ಬರ್ಕೊಡ್ತಾರಂತೆ. ಕೆಲವೊಂದು ಮಾತ್ರ ಕಡಿಮೆ ಪ್ರಮಾಣದಲ್ಲಿ ಅಷ್ಟೇ ಕೊಡ್ತಾರೆ, ಇನ್ನಿದ್ದಾವೆಲ್ಲ ಹೊರಗಡೆ ಬರ್ಕೊಡ್ತಾರೆ. ಮತ್ತೆ ಯಾಕೆ ಬೇಕು ನಮಗೆ ಸರ್ಕಾರಿ ವ್ಯವಸ್ಥೆ? ಹಾಸ್ಪಿಟ್ಲ್ಗಳು ಯಾಕಿರ್ಬೇಕು? ಎಲ್ಲ ಖಾಸಗಿನೇ ಮಾಡಿದ್ರಾಯ್ತಲ್ಲ. ಇಂಥ ವ್ಯವಸ್ಥೆ ನಮಗೆ ಬೇಕಾ? ಪ್ರಜಾಪ್ರಭುತ್ವ ಅಂತ ಯಾಕೆ ಕರಿತೀವಿ ನಾವು? ಪ್ರಜೆಗಳಿಂದ ಪ್ರಜೆಗಳಿಗೆ, ಪ್ರಜೆಗಳಿಗೋಸ್ಕರ ನಮ್ಮ ದುಡ್ಡನ್ನ ಪ್ರಜೆಗಳಿಗೋಸ್ಕರ ಮಾಡ್ತಾರೆ, ಖರ್ಚಲ್ಲಿ ಮಾಡ್ತಾ ಇದ್ದೀವಿ. ಇಂಥ ವ್ಯವಸ್ಥೆ ನಮಗೆ ಬೇಕು.
ಇಲ್ಲಿನ DSಗಳಿಗೆ ಅವ್ರಿಗೆ ಕೇಳಕ್ ಹೋದ್ರೆ ಎಲ್ಲ ನಾವೇನು ಮಾಡ್ತಿಲ್ಲ, ನಾವೇನು ಹೇಳ್ತಿಲ್ಲ, ಹಂಗೇನು ಕಟ್ತಿಲ್ಲ ಅಂತ ಹೇಳ್ತಾರೆ. ನಮಗೆ ಪ್ರೂಫ್ ಕೊಡ್ರಿ, ಪ್ರೂಫ್ ಕೊಡ್ರಿ ಅಂತಾರೆ.
ಹಾಗಾಗಿ ದಯಮಾಡಿ ಬಂಧುಗಳು, ದಯಮಾಡಿ ಸಾರ್ವಜನಿಕರು ಇದನ್ನ ನೋಡಿ, ಇಂಥ ವ್ಯವಸ್ಥೆ ನಮಗೆ ಬೇಕಾ?
ಹಾ, ಹುಷಾರಿ ತಂದಿಂದ ಹೆಂಗೆ ದುಡ್ಡು ಮಾಡ್ಬೇಕು ಹಂಗೆ?
ಸರ್, ಈಗ
ಬದಲಾಯಿಸಿ.
ಅಲ್ಲಿ ಇಬ್ಬರಿಗೆ ಕೊಟ್ಟಿರ ನೋಡಿ.
ಫ್ಯಾನು ಈಗ ಇಲ್ಲ ರೀ.
ಹಾಂ
ಮೊದಲು ಗಾಳಿ ಬರ್ತಿದ್ದಿಲ್ಲ, ಏನಲ್ಲ. ಈಗ ನೋಡ್ರಿ, ಈ ಕಡೆ ರೂಮು, ಈ ಕಡೆ ರೂಮಿಗೆ, ನೀವು ಮುಂದ್ಲು ರೂಮಿಗೆ ಹೋಗ್ರಿ, ಅಲ್ಲಿ ಯಾವ ನಮೂನಿ ಆಗೈತೆ ಅನ್ನೋದು ನೀವು ನೋಡ್ರಿ, ಗೊತ್ತಾಗತ್ತೆ.
ಹಾಂ ಹಾಂ
ಆಮೇಲೆ ಎಲ್ಲದಕ್ಕೂ ರೊಕ್ಕ ಲಂಚ.
ಹಾಂ
ಆಮೇಲೆ ಎಲ್ಲ ಹೊರಗಡೆಗೆ ಇಂಜೆಕ್ಷನ್ನು, ಟ್ಯೂಬು ಎಲ್ಲ ಹೊರಗಡೆಗೆ ಬರ್ಕೊಡೋದು.
ಹಾಂ ಎಲ್ಲ ಹೊರಗಡೆ ಬರ್ಕೊಡ್ತಾ ಇದ್ದಾರೆ.
ಹ್ಞೂ, ಹೌದೌದು.
ಬಂದು ಬರ್ರಿ.
ತಮಗೆ ಇದ್ದವು ಹಾಕೋದು.
ಹೌದು ಹೌದು.
ನೋಡ್ರಿ, ಇದು ಬೀಮ್ಸ್ ಯಾವ ತರ ಇದೆ.
ನೋಡಿ
ಇದು ಇಲ್ಲಿರ್ತಕ್ಕಂಥ ಪೇಷಂಟ್ಗಳ ಮೇಲೆ ಬಿದ್ದರೆ ಅವ್ರು ಯಾವ ಯಾವ ರೀತಿ ಇರ್ತಾರೆ ಹೇಳಿ ನೀವೇ ನೋಡಿ. ಫುಲ್ಲು ಬೀಳ್ಬಿಟ್ಟಿದೆ.
ಅಮ್ಮ, ಇದು ಬಿದ್ದರೆ ಏನು ಮಾಡ್ತೀರಾ? ಈಗ ಏನಾದ್ರೂ ಹೆಚ್ಚು ಕಮ್ಮಿ ಬಿದ್ದು ಬಿಟ್ರೆ ಏನು ಮಾಡ್ತೀರಾ ಪಾಪ? ಹಾಂ, ಮತ್ತೆ ಹೆಂಗೆ ಹಿಂಗೆ ಹೆಂಗಾದ್ರೆ ಹೆಂಗಮ್ಮ? ನಾವೇ ಬದುಕ್ಬೇಕಂತ ಬರ್ಬೇಕಾ ಇಲ್ಲ ಸಾಯ್ಬೇಕಂತ ಬರ್ಬೇಕಾ ಒಂದೇ ಗೊತ್ತಾಗ್ತಿಲ್ಲ.
ಅವರು ಮತ್ತು ಗೌರ್ಮೆಂಟ್ ಸರ್ಕಾರ ಐತೆ ಸರ್.
ಹಾಂ, ಇವತ್ತು ಹೈಟೆಕ್ ಹಾಸ್ಪಿಟ್ಲು ಎಂತೆಂಥ ಹಾಸ್ಪಿಟ್ಲು ಕಟ್ಕೊಂಬಿಟ್ಟಾರೆ ರಾಜಕಾರಣಿಗಳು. ಹಾಂ, ನಮಗಂತ ಇಂಥ ಹಾಸ್ಪಿಟ್ಲು ಬಿಟ್ಬಿಟ್ಟಾರೆ. ಬಡವರು ಬಗ್ರು ಅಂಥ ಹಾಸ್ಪಿಟ್ಲಿಗೆ ಹೋಗಕ್ಕಾಗತ್ತಾ? ನಮ್ಮ ಹತ್ರ ದುಡ್ಡು ಐತಾ?
ಎಲ್ಲ ಆಕತ್ತಪ್ಪ, ಎಲ್ಲ ಆಕತ್ತ.
ಹಾಂ, ನಮ್ಮ ಹತ್ರ ದುಡ್ಡು ಐತಾ ಇವತ್ತು?
ಈ ಕಡೆ ಹೋಗಿ ನೋಡ್ರಿ ಸರ್, ಒಂದು ಸ್ವಲ್ಪ ನೋಡ್ರಿ, ವಿಡಿಯೋ ನೋಡ್ರಿ
ನೋಡ್ರಿ, ಇದೆಲ್ಲ ಇದು ಯಾವ ಟೈಮಲ್ಲಿ ಬೀಳುತ್ತಾ ಗೊತ್ತಿಲ್ಲ.
ಹಾಂ, ಇಲ್ಲೇ ಕೆಳಗಡೆ ಪೇಷಂಟ್ ನೋಡ್ರಿ, ಇಲ್ಲಿ ಕೆಳಗಡೆ ಊಟ ಮಾಡ್ತಾ ಇದ್ದಾರೆ, ಇಲ್ಲಿ ಮೇಲ್ಗಡೆ ಹಿಂಗಿದೆ.
ಸರ್. ಇದು ಪೇಷಂಟ್, ಈ ಪೇಷಂಟ್ ಹೊರಗಡೆ ಹೋಗಿದ್ದು ಡಿಸ್ಕಸ್ ಮಾಡೋದು ಸರ್.
ಹೆಚ್ಚು ಕಮ್ಮಿನ ಹೊರಗಡೆ ಹೋಗಿದ್ದಾರೆ. ಅಲ್ಲ ಸರ್, ಹೆಚ್ಚು ಕಮ್ಮಿ ಬಿದ್ದರೆ ಏನು ಮಾಡ್ಬೇಕು ನಾವೀಗ?
ಬಿದ್ದಿದ್ರೆ ಏನು ಸರ್, ಯಾರು ಹೊಣೆಯಿಲ್ಲ ಇಲ್ಲಿ.
ಯಾರು ಹೊಣೆ ಇಲ್ಲ.
ಅದು ಸರ್ಕಾರದ ರೂಲ್ಸ್ಗಳು ಬಲ್ಪ್ ಇಲ್ಲದ ಕಂಬಗಳು ಅನ್ನಂಗೆ, ಸರ್ಕಾರದ ರೂಲ್ಸ್ಗಳು ಬಲ್ಪ್ ಇಲ್ಲದ ಕಂಬಗಳು ಅಂತ ಹೇಳ್ತಾರಲ್ಲ, ಅದು ನಿಜಾನೇ ಸರ್.
ಹಾಂ ಸರ್, ಹೌದೌದು. ಅವ್ರಿಗೆ ಏನಿಲ್ಲ, ಸರ್ಕಾರ ದುಡಿಸ್ಗಳು ಅವ್ರಿಗೆ ಹೆಂಗೆ ದುಡ್ಡು ಮಾಡ್ಬೇಕು ಹಂಗೆ ಮಾಡ್ಕೊಂಬಿಟ್ಟು ಏನಪ್ಪ ಆಗ ನೋಡಕ್ಕೆ ಹಂಗೆ ಅದನ್ನ ಮಾಡ್ಬಿಟ್ಟು ಇದನ್ನ ಮಾಡ್ಬಿಟ್ಟು ನೋಡ್ಬೇಕು ಅವರು. ಹಾಂ, ಅವ್ರಿಗೆ ಐಷಾರಾಮಿ ಕಾರು ಬಂಗ್ಲೆಗಳು ಎಲ್ಲಿಂದ ಬರ್ತಾವ ಅಂದ್ರೆ ಇಂಥ ದುಡ್ಡೆಲ್ಲ ತಗೊಂಡೋಗಿ ಅವ್ರ ಮನೆಗಳು ಹಾಕೊಂಡ್ಬಿಟ್ಟಿರ್ತಾರೆ.
ಹೌದು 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 ಹೌದು.
ಎಲ್ಲಕ್ಕೂ ದುಡ್ಡು ಇಸ್ಕೊಂತಾರೆ.
ಹೌದು, ಎಲ್ಲದಕ್ಕೂ ದುಡ್ಡು ಇಸ್ಕೊಂತಾರಮ್ಮ.
ಒಂದು ಪೇಷಂಟ್ ಹೋಗಿ ಬಿಡೋಕೆ.
ಇಸ್ಕೊಂತಾರೆ, ಒಳಗಿಂದ ಥೆರಪಿ ಇಸ್ಕೊಂತಾರೆ, ಎಲ್ಲ.
ಹಾಂ, ಔಷಧಿ ಎಲ್ಲ ಒಳಗಡೆ ಬರ್ಕೊಡ್ತಾರ, ಹೊರಗಡೆ ಕೇಳ್ತಾರಮ್ಮ?
ಇಲ್ಲ, ಕೊಡ್ತಾರೆ ಔಷಧಿ.
ಹೊರಗಡೆ ಬರ್ಕೊಡಲ್ಲ.
ಹೇಳಿ ನೀವು. ಯಾಕಪ್ಪ ಅಂದ್ರೆ ನೀವು ಪ್ರಶ್ನೆ ಮಾಡೋಂಥ ಪ್ರತಿಯೊಬ್ಬರಿಗೆ
ಇಲ್ಲಿ ಊಟ ಕೊಡ್ಬೇಕಾದ್ರೆ ಸಾಯಂಕಾಲ ಇವ್ರು ಡ್ಯೂಟಿ ಮುಗಿಯೋದ್ರಾಗ ಊಟ ಕೊಟ್ಟು ಬಿಡ್ತಾರೆ.
ಹ್ಞೂ
ರಾತ್ರಿ ಊಟ, ರಾತ್ರಿ 7:30
ಹ್ಞೂ
ಖಾಲಿ ಆಗೈತಿ ಅಂತಾರೆ ಊಟ.
8ಕ್ಕೆ ಊಟ ಕೊಡೋದು ಬಿಟ್ಟು
ಹ್ಞೂ
ಊಟ ಎಲ್ಲರಿಗೂ ಕೊಡ್ತಾ ಇಲ್ಲ ರೋಗಿಗಳಿಗೆ.
ಈಗ
ಕೊಡ್ತಾರೆ, ಜಾಸ್ತಿ ಜಾಸ್ತಿ ಇಸ್ಕೊಂತಾರಮ್ಮ, ಖಾಲಿ ಆಗೈತೆ ಅಂತ.
ಹಾ,
ಖಾಲಿ ಆಗೈತೆ ಅಂತ.
ಅಲ್ಲ, ಕೆಲವೊಬ್ರಿಗೆ ಸಿಗಲ್ಲ, ಖಾಲಿ ಆಗೈತೆ ಅಂತ ಹೇಳೋದು, ಇದು ಮಾಡೋದು.
ಹ್ಞೂ
ಎಷ್ಟು ಜನ ಪೇಷಂಟ್ ಇದ್ರಂತ ಅವ್ರಿಗೆ ಲೆಕ್ಕ ಇರುತ್ತೆ, ಕರೆಕ್ಟಾಗಿ ಮಾಡ್ಬೋದಲ್ವಾ?
ಹ್ಞೂ, ಹಂಗಂದ್ರೆ ಜಾಸ್ತಿ ಹಾಕ್ಸ್ಕೊಂತಾರಮ್ಮ, ನೀವು ಅಂತೀರಿ ಅಂತಾರೆ.
ಅಲ್ರಿ 4:30 5ಕ್ಕೆ ಊಟ ಕೊಟ್ಟರೆ ರಾತ್ರಿ.
ಈಗ ಆಪ್ರೇಷನ್ ಥಿಯೇಟ್ರಿಂದ ಕರ್ಕೊಂಬಂದು ವಾರ್ಡಿಗೆ
ರಾತ್ರಿ ಊಟನ 4:30ಗೂ ಕೊಟ್ಬಿಡ್ತಾರೆ,
ಹಾಂ
ಹಾಕಕ್ಕೂ ದುಡ್ಡು,
ಇಂಥ ಪರಿಸ್ಥಿತಿ.
ಹಾಂ
ಮತ್ತು ಅಲ್ಲಿಂದ ಆಪ್ರೇಷನ್ ಥಿಯೇಟ್ರಿಂದ ಕರ್ಕೊಂಬಂದು ಇಲ್ಲಿ ಬಿಡೋಕ್ಕೂ ದುಡ್ಡು.
ಅಲ್ಲಮ್ಮ, ಈಗ ಏನಾಗ್ಬಿಟ್ಟೈತೆ ಅಂದ್ರೆ ಕೆಳಗಡೆ ಒಬ್ರು 72ನೇ ವಾರ್ಡಾಗ ಇದು ಇದ್ರು, ಅಡ್ಮಿಟ್ ಆಗಿದ್ರು, ಅವ್ರ ಮೇಲೆ RCC ಬಿದ್ದುಬಿಟ್ಟೈತೆ.
ಅಯ್ಯೋ,
ಕರ್ಕೊಂಬಂದು ಇಲ್ಲಿ ಅಡ್ಮಿಟ್ ಮಾಡ್ರೆ, ಇಲ್ಲಿದಾರೆ ಈಗ ಇಲ್ಲಿದಾರೆ ಒಳಗಡೆ, ಅವ್ರನ್ನ ಕರ್ಕೊಂಬಂದು ಇಲ್ಲಿ ಅಡ್ಮಿಟ್ ಮಾಡ್ಯಾರೆ.
ಕೇಳ್ತೇನೆ ಅವ್ರು
ಈಗ ಹೆಚ್ಚು ಕಮ್ಮಿ ಯಾಕೆ ಏನಾರ ಆದ್ರೆ ಹೆಂಗೆ?
ಹಾಂ
ಯಾರು ಹೊಣೆ ಇದಕ್ಕೆಲ್ಲ? ನಾವಿಲ್ಲಿ ಬದುಕ್ಬೇಕಂತ ಬರ್ಬೇಕಾ, ಸಾಯ್ಬೇಕಂತ ಬರ್ಬೇಕಾ?
ಅಲ್ರಿ
ಹಾಂ,
ಹಂಗೆ ಆಗತ್ತೆ.
ಇದ್ದಂಥವ್ರು ಹಾಂ
ಯಾಕೆ ಈ ಹಾಸ್ಪಿಟಲ್ ಯಾಕೆ ಅವ್ರು ಇಂಪ್ರೂವ್ ಮಾಡಲ್ಲ? ಯಾಕೆ ಮಾಡಲ್ಲ, ಇಂಪ್ರೂವ್ ಮಾಡಲ್ಲ?
ಅವರು ಉದ್ಧಾರ ಆಗ್ಬೇಕಲ್ಲ.
ಹಾಂ, ಯಾಕೆ ಹೆಂಗೆ? ಅದು ಅವ್ರವ್ರ ಹಾಸ್ಪಿಟ್ಲ್ಗಳು ಉದ್ಧಾರ ಆಗ್ಬೇಕು, ಅವ್ರಿಗೆ ದುಡ್ಡು ಬರ್ಬೇಕು.
ಅವರು ಅವ್ರಿಗೆ ದುಡ್ಡು ಬರ್ಬೇಕು ಅಲ್ಲಿಂದ.
ಬಡವರು ಮತ್ತೆ ಬಡವ್ರು ಹೆಂಗೆ? ನಾವ್ ಎದಕ್ಕೆ ಓಟ್ ಹಾಕಿದ್ವಿ ಮತ್ತೆ ಅವರಿಗೆ?
ಮತ್ತು ಓಟ ಈಗ ಹಾಂ ಅಲ್ಲಿ ತಿಳ್ಕೊಂಡು
ಹಾಂ, ನಾವ್ ಎದಕ್ಕೆ ಓಟ್ ಹಾಕಿದ್ವಿ ಮತ್ತೆ ಅವರಿಗೆ? ಹೌದ್ರಾ?
ಅಲ್ಲ, ಈ ತರ ವ್ಯವಸ್ಥೆ ನಮಗೆಲ್ಲ ಬೇಕೇನ್ರಿ? ನಾವು ಓಟ್ ಹಾಕಿ ನಾವೇ ಆಯ್ಕೆ ಮಾಡ್ಕೊಳಂತ ಪ್ರಪಂಚ ವ್ಯವಸ್ಥೆಯಲ್ಲೇ ನೋಡಿ, ನೀವು ಡಾಕ್ಟರ್ಗಳು ಸಮೇತ ಎದುರ್ಕೊಂಡು ಡ್ಯೂಟಿ ಮಾಡ್ಬೇಕು ಇಲ್ಲಿ ನೀವು.
ಇಲ್ಲ, ಇಲ್ಲೇ ಇರೋದು ಪೇಷಂಟ್ ಅವರು.
ಪೇಷಂಟ್ ಅಲ್ಲಿ ಎಕ್ಸ್ರೇ ಹೋಗಿದೆ ಅಂತ ಕೆಳಗಿದ್ದಾರೆ ಅಂತ ಅಲ್ಲೇ ಹೋಗ್ಬರ್ರಿ, ಲೇಟ್ ಆಗುತ್ತೆ ಅಂತ ಅದಕ್ಕೆ ಕೇಳಿದ್ರಿ.
ಹೌದ್ರಾ? ನಮಸ್ತೆ ಬಂಧುಗಳೇ, ಇದನ್ನ ಲೈವ್ ಇಲ್ಲೇ ಕಟ್ ಮಾಡಿ ಮತ್ತೆ ಇನ್ನೊಂದು ಲೈವ್ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ವೀಕ್ಷಣೆ ಮಾಡಿರಿ. ಏನಾಗಿದೆ ಅಂತ ನೋಡೋಣ. ಅವ್ರಿಗೂ ಈಗ ಅವ್ರನ್ನ ಹೋಗಿ ಇಲ್ಲ ಲೈವ್ ಕಂಟಿನ್ಯೂ ಮಾಡೋಣ.
ಇರೋದು ಒಂದೇ ಲಿಫ್ಟ್, ಲಿಫ್ಟ್ ಒಂದೇ.
ಹಾಂ ಹಾಂ ಹಾಂ,
ಅವರು ಡ್ಯೂಟಿ ಮುಗಿದ್ರಾಗ ಮುಗಿಸ್ಕೊಂಡು ಹೋಗ್ತಾರೆ. ಬಡವರು ಬಗ್ರು ಪೇಷಂಟ್ ಇದ್ದಾರೆ, ನಡ್ಕೊಂಡು ಹತ್ಕೊಂಡು ಬರ್ಬೇಕು.
ಕೈಲಾಗ್ಲಿಲ್ಲದ್ರು.
ಹ್ಞೂ, ಏನು ಮಾಡ್ಬೇಕು ರೀ?
ಹೌದು ಹೌದು, ಬರ್ರಿ, ಹೋಗಂ ಬರ್ರಿ, ಹೋಗಿ ಬರ್ರಿ, ಹಂಗೆ ಬರ್ರಿ, ಜೊತೆ ಬರ್ರಿ, ಮಾತಾಡೋಣ.
ವಿಡಿಯೋ ಲೈವ್ ಕಟ್ ಮಾಡ, ಮಾಡೋದು
ನೋಡ್ರಿ ಇವತ್ತು ಹಾಸ್ಪಿಟ್ಲ್ ಪೂರ್ತಿ ನೋಡ್ರಿ, ಎಲ್ಲ ಒಂದು ಸರಿ ಐತಿ, ಇದು ಪರವಾಗಿಲ್ಲಪ್ಪ ಅನ್ನೋಂಥದ್ದು ಇಲ್ಲ ಇಲ್ಲಿ.
ಇಲ್ಲ. ಇದನ್ನು ಮತ್ತೆ ಹಿಂಗೆ ಸ್ಟಿಚ್ ಮಾಡೋದು, ಮತ್ತೆ ಈಗ ಮತ್ತೆ ಹಿಂಗೆ ಟ್ಯಾಪ್ ಹಾಕೋದು, ಮತ್ತೆ ಪೇಂಟ್ ಹೊಡೆಯೋದು ಅದ್ರ ಮೇಲೆ.
ಇವತ್ತು ಅರ್ಥ ಮಾಡ್ಕೋಬೇಕು, ನಮ್ಮ ದಾವಣಗೆರೆಗೆ ಯಾರು ದಣಿಗಳು ಇಲ್ಲ, ಯಾರು ಇಲ್ಲ, ಯಾತರು ಇಲ್ಲ. ಇವತ್ತು ದಣಿಗಳು ಇದ್ದಿದ್ರೆ ಹಿಂಗೆಲ್ಲ ಇರ್ತಿರ್ಲಿಲ್ಲ, ನಮ್ಮ ಬಡವರಿಗೆ ಹಿಂಗೆಲ್ಲ ಮಾಡ್ತಾ ಇರ್ಲಿಲ್ಲ. ಅವರೆಲ್ಲ ಅವ್ರ ಮನೆ ದಣಿಗಳು ಅಷ್ಟೇ, ನಮ್ಮ ಬಡವ್ರಿಗೆ ಯಾರು ದಣಿಗಳಲ್ಲ.
ಇಲ್ಲ ಇಲ್ಲ, ಬಡವ್ರಿಗೆ ಏನಲ್ಲ, ಓಟ್ ಹಾಕೋ ತನಕ.
ಅಲ್ಲ, ಅಷ್ಟೇ ಅಷ್ಟೇ.
ಹಾಂ, ಓಟ್ ಹಾಕಿದ ಮೇಲೆ ನೀವು ಯಾರ ನಾವು ಯಾರ, ಬರೀ ರಾಜಕೀಯದ ಗುದ್ದಾಡಕ್ಕಂತ ಕುತ್ಕೊಳೋದು.
ಹಾಂ, ಹೌದೌದು, ಅವ್ರಿಗೆ.
ನಿಂದ ಕೆತ್ತಿಡೋದು, ಅವ್ನು ಕೆತ್ತಿಡೋದು.
ಹಾಂ,
ಓ, ಇಲ್ಲಿ ಏನಾಗೈತೆ ಅಂತ ನೋಡಂಗೆ ಇಲ್ಲ.
ಹ್ಞೂ.
ಇವ್ರು ನೋಡ್ರಿ, ಇವರು ಆಡಳಿತ ಮಾಡ್ತಾ ಇದ್ದಾನೆ. ಹಾಂ, ಯಾರಪ್ಪನ ಮನೆ ಗಂಟು ತಗೊಂಬಂದು ಮಾಡಕತ್ತಾರ್ರಿ?
ಅಲ್ಲ, ಹಂಗಿದ್ದಿದ್ರೆ ಮೊನ್ನೆ ನಮ್ಮ ಅಧ್ಯಕ್ಷರಂದ್ರು ಎಲ್ಲರೂ ಮತ್ತೆ ಕೋಟ್ಯಾಧೀಶ್ವರ ಆಗ್ಬೋದಿತ್ತಲ್ಲ.
ಹಾಂ, ಮತ್ತು ಹಾಂ ಹಾಂ
ಒಬ್ಬರೇ ರಾಜಕಾರಣಿಗಳು ಅಷ್ಟೇ ಯಾಕೆ ಕೋಟ್ಯಾಧೀಶ್ವರಗಳಾಗ್ತಾರೆ? ಎಲ್ಲರೂ ಯಾಕಾಗಲ್ಲ?
ಅವ್ರ ಮಕ್ಕಳು ಲೋಕಸಭೆ ಆಗ್ಬೇಕು, ಇವ್ರ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು, ಅವ್ರ ಅಧ್ಯಕ್ಷರು ಜಿಲ್ಲಾ ಪರಿಷತ್ ಆಗ್ಬೇಕು.
ಹಾ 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 ಹಾ, ಯಾರು ಆಗ್ಬಾರ್ದು ಅಲ್ಲ, ಅವರಷ್ಟೇ ಹೆಂಗ್ ದುಡ್ಡು ಮಾಡ್ತಾರೆ?
ಇನ್ನು ಉಳ್ಕಾರ ಯಾರು ಆಗಬಾರ್ದು. ಹಾಂ
ಇಲ್ಲಿ ಗ್ರೌಂಡ್ ಫ್ಲೋರ್ ಇರ್ಬೇಕು, ಗ್ರೌಂಡ್ ಫ್ಲೋರ್
ಕೆಳಗೆ ಹಿಂಗೆ ಎಳಿಬೋದು.
Extra ground floor.
ಹ್ಮ್
ಇಂಥ ವ್ಯವಸ್ಥೆನ ನಾವೇ ನಿರ್ಮಾಣ ಮಾಡ್ಕೊತೀವಿ. ದಯಮಾಡಿ ನಾವೆಲ್ಲರೂ ವೀಕ್ಷಣೆ ಮಾಡ್ತಿರ್ತಕ್ಕಂಥವ್ರು ಇದನ್ನು ಶೇರ್ ಮಾಡಿ ಅತಿ ಹೆಚ್ಚಾಗಿ. ಇಲ್ಲಿ ದಾವಣಗೆರೆಯಲ್ಲಿ ಯಾವ ರೀತಿ ಸರ್ಕಾರಿ ಆಸ್ಪತ್ರೆ ಇದೆ ಬಂಧುಗಳೇ.
ಈಗ ಎಲೆಕ್ಷನ್ ಬರ್ತಾ ಇದೆ, ಮತ್ತೆ ನೀವು ಇದನ್ನ ನೋಡಿ ಇವೆಲ್ಲ ನೋಡಿದವ್ರು ಅರ್ಥ ಮಾಡ್ಕೋಬೇಕು. ಮತ್ತೆ ಅದೇ ಇವು ಕಾಂಗ್ರೆಸ್, BJP, JDS ಇಂಥವ್ರಿಗೆ ಓಟ್ ಹಾಕ್ತಾ ಇದ್ರೆ ಇದೇ ಪರಿಸ್ಥಿತಿ. ಇನ್ನು 100 ವರ್ಷ ಹೋದ್ರು ಇವ್ರು ಅಷ್ಟೇ. ಇವ್ರು ಇನ್ನು ಬರ್ತಾ ಬರ್ತಾ ಇಂಥ 10 ಹಾಸ್ಪಿಟಲ್ ಕಟ್ಕೊಂತಾರೆ ಅವ್ರು ಬೇಕಿದ್ರೆ, CG ಆಸ್ಪತ್ರೆ ಮಾತ್ರ ಹಿಂಗೆ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ನಾವು ಓಟ್ ಹಾಕೋರಿಗೆ ಎಂಥವ್ರಿಗೆ ಓಟ್ ಹಾಕ್ಬೇಕು, ಏನು ಓಟ್ ಹಾಕ್ಬೇಕು ಅನ್ನೋದು ನಾವು ಯೋಚನೆ ಮಾಡಬೇಕು. ದಯವಿಟ್ಟು ಅರ್ಥ ಮಾಡ್ಕೊಂಡು ಇನ್ನು ಮುಂದೆ ಓಟ್ ಹಾಕಿ. ನಾವು ಓಟ್ ಹಾಕೋದು ಯಾನಕ್ಕೆ ಅಂತ ನಾವು ಅರ್ಥ ಮಾಡ್ಕೊಂಡು ನಾವು ಓಟ್ ಹಾಕ್ಬೇಕು. ನಾವು ಓಟ್ ಹಾಕೋದು ಇಂಥವನ್ನೆಲ್ಲ ಮೂಲಭೂತ ಸೌಕರ್ಯ ಕರೆಕ್ಟಾಗಿ ಮಾಡ್ತಾನಪ್ಪ ಇವನು, ಪರವಾಗಿಲ್ಲ ಇವ್ನು ಮಾಡ್ತಾನ ಅಂತ ನಾವು ಓಟ್ ಹಾಕ್ಬೇಕು. ಅದು ಬಿಟ್ಟು ಅವ್ರ ಪಾಡಿ ಅವ್ನು ದುಡ್ಡು ಮಾಡ್ಕೊಂಡು ಹೋಗ್ತಾನೆ ಅಂತ ಓಟ್ ಹಾಕಿ ನಾವು ಇವತ್ತು ಇಂಥ ಪರಿಸ್ಥಿತಿ ಅನುಭವಿಸ್ತಾ ಇದ್ದೀವಿ. ಇದು ಸ್ಕ್ಯಾನಿಂಗು ನೋಡ್ರಿ, ಆಸ್ಪತ್ರೆ ಇಂಥ ಕಡೆ ಚೆನ್ನಾಗಿದೆ ಅನ್ನೋಂಗೆ ಇಲ್ಲ. ಸರ್, ಮೇಲ್ಗಡೆ ಸೀಲಿಂಗ್ ಬಿತ್ತಲ್ಲ ಪೇಷಂಟಲ್ಲಿ?
ಸೀಲಿಂಗ್.
ಹಾಂ.
ಎಕ್ಸ್ರೇ ಕಳಿಸಿದೀವಿ ಅಂತಂದ್ರು.
ಸ್ಕ್ಯಾನಿಂಗ್ ಕಳಿಸಿದ್ರಿ ಅಂತಂದ್ರು.
Scanning, x-ray?
Scanning.
Scanning ಅಂದರೆ ಇಲ್ಲಿ 9ನೇ ನಂಬರ್ ರೂಮ್ ಎದುರುಗಡೆ CT scan ಅಂತಿದೆ.
ಹಾಂ. ನೋಡಿ, ನಡೆಯೋಕ್ಕಾಗ್ತಿಲ್ಲ ಇವರಿಗೊಂದು. ಅಮ್ಮ, ವೀಲ್ ಚೇರ್ ಇಲ್ಲ, ವೀಲ್ ಚೇರ್ ಇರುತ್ತಲ್ಲ, ಕರ್ಕೊಂಡು ಹೋಗ್ಬೋದಿತ್ತು ಪಾಪ. ಪಾಪ ಅವ್ರಿಗೆ ನಡೆಯೋಕ್ಕಾಗ್ತಿಲ್ಲ ಮತ್ತೆ ನೋಡ್ರಿ. ಕರ್ಕೊಂಡು ಹೋಗ್ರಿ, ಕರ್ಕೊಂಡು ನೋಡ್ರಿ. ವೀಲ್ ಚೇರ್ ಇಲ್ಲ, ವೀಲ್ ಚೇರ್ ಇಲ್ಲ, ನಡೆಯೋಕ್ಕಾಗ್ದಿರೋಂಥ ಪೇಷಂಟ್ಗಳಿಗೆ ವೀಲ್ ಚೇರು ಆ ವ್ಯವಸ್ಥೆ.